Welcome back to Healthy Bake and Cook. So ಇಲ್ಲಿ ನಾನು ಕಾಬೂಲ್ ಕಡಲೆದು ಒಂದು breakfast ಮಾಡಿ ತೋರಿಸ್ತಾ ಇದ್ದೀನಿ. ಕಾಬೂಲ್ ನೆನೆಸಿದ ಕಾಬೂಲ್ ಕಡಲೆನ ಕುಕ್ಕರ್ಗೆ ಹಾಕಿ ಉಪ್ಪು ಹಾಕಿ ಬೇಯಿಸ್ಕೋಬೇಕು. ನಾವು ಮಾರನೇ ದಿನ ಬೆಳಗ್ಗೆಗೆ ಮಾಡ್ತಿದ್ರೆ ಹಿಂದಿನ ದಿನ ರಾತ್ರಿ ನೆನೆಸ್ಕೋಬೇಕು ಇದನ್ನು. ಇದು ಬೆಂದ ಮೇಲೆ ಇದನ್ನು ನಾವು ಒಂದು 3 ವಿಜಿಲ್ ಹಾಕಿದರೆ ಇದು ಚೆನ್ನಾಗಿ ನೆನೆಸಿದ್ದಾಗಿದ್ದರೆ ಚೆನ್ನಾಗಿ ಬೇಯುತ್ತೆ. ಉಪ್ಪು ಹಾಕಿ ಬೇಯಿಸ್ಕೋಬೇಕು, ಯಾಕಂದರೆ ಉಪ್ಪು ಚೆನ್ನಾಗಿ ಎಳ್ಕೊಳ್ಳುತ್ತೆ. ಆಮೇಲೆ ಬಾಣಲೆಗೆ ಎಣ್ಣೆ, ಹಾಗೆ ಒಗ್ಗರಣೆಗೆ ಏನೇನು ಬೇಕು ಎಲ್ಲ ಐಟಮ್ ಕೂಡ ಹಾಕ್ಕೋಬೇಕು. ಎಣ್ಣೆ ಹಾಗೆ ಎಣ್ಣೆ ಸ್ವಲ್ಪ ಚೆನ್ನಾಗಿ ಹಾಕಿದರೆ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಸಾಸಿವೆ ಹಾಕ್ಕೋಬೇಕು, ಹಾಗೆ ಒಂದು ಸ್ವಲ್ಪ ಉದ್ದಿನಬೇಳೆ, ಹಾಗೆ ಕಡಲೆಬೇಳೆನೂ ಹಾಕ್ಕೋಬೇಕು, ಹಾಗೆ ಅರಿಶಿನ ಪುಡಿನೂ ಹಾಕ್ಕೋಬೇಕು, ಅಚ್ಚ ಖಾರದ ಪುಡಿನೂ ಅಲ್ಲಿ ಹಾಕ್ಕೋಬೇಕು, ಹಾಗೆ ಕರಿಬೇವಿನ ಎಲೆ. ಒಗ್ಗರಣೆ ಚಟ್ಪಟ ಅಂದಾಗ ಕರಿಬೇವಿನ ಎಲೆ ಹಾಕ್ಕೋಬೇಕು. ಆಮೇಲೆ ಬೇಯಿಸ್ಕೊಂಡಿರುವ ಕಾಬೂಲ್ ಕಡಲೆ ಕೂಡ ಅದಕ್ಕೆ ಹಾಕ್ಕೋಬೇಕು. ಬೇಯಿಸ್ಕೊಂಡಿರೋ ಎಲ್ಲ ಕಾಬೂಲ್ ಕಡಲೆ ಕೂಡ ನಾವು ಅದಕ್ಕೆ ಹಾಕ್ಕೋಬೇಕು. ಉಪ್ಪು ನಾವು ಮೊದಲೇ ಹಾಕಿರ್ತೀವಿ, ಹಾಗೆ ನಾವು ಕಾಯಿ ತುರಿನ ಹಾಕ್ಕೋಬೇಕು. ಈಗ ಉಪ್ಪಿಟ್ಟು ಮಾಡ್ಕೋಬೇಕಾದ್ರೂ ಕಾಯಿ ತುರಿ ಹಾಕ್ಕೊತೀವಿ. ಸೊ ಕಾಯಿ ತುರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈರುಳ್ಳಿ ಬೇಕು ಅನ್ನೋರು ಈರುಳ್ಳಿ ಕೂಡ ಹಾಕ್ಕೊಳ್ಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಹಾಗೆ ಬೇಕು ಅಂತ ಹೇಳಿದರೆ ಸ್ವಲ್ಪ ಲಿಂಬೆ ರಸ ಕೂಡ ಕೊನೆಗೆ ಹಾಕ್ಕೊಳ್ಬೋದು. ನಾನು ಹಾಗೇನೂ ಎಕ್ಸ್ಟ್ರಾ ಹಾಕ್ಕೊಂಡಿಲ್ಲ ಇದಕ್ಕೆ, ಹೀಗೆ ಚೆನ್ನಾಗಿರುತ್ತೆ. ಯಾಕಂದರೆ ಅಚ್ಕಾರದ ಪುಡಿ, ಅರಿಶಿನ ಪುಡಿ, ಉಪ್ಪೆಲ್ಲ ನಾನು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಉಪ್ಪನ್ನು ಇದನ್ನ ಬೇಯಿಸ್ಕೋಬೇಕಾದ್ರೇ ಹಾಕ್ಕೊಂಡಿದ್ದೀನಿ. ಸೊ ಈ ರೆಸಿಪಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ, breakfast ಗೆ ಅವಲಕ್ಕಿ ಜೊತೆ ಸೂಪರ್ ಆಗಿರುತ್ತೆ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ. ಅವಲಕ್ಕಿ ಜೊತೆ ಸೂಪರ್ ಕಾಂಬಿನೇಷನ್. ಮುಂದಿನ ರೆಸಿಪಿ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಹ್ಯಾಪಿ ಕುಕ್ಕಿಂಗ್.